ದಾವಣಗೆರೆ ಲೋಕಸಭೆ ಚುನಾವಣೆಗೆ ಒಳಪಡುವ ಹರಪನಹಳ್ಳಿ ತಾಲೂಕು ಕೆ. ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಹಂಪಾಪುರ ಗ್ರಾಮಸ್ಥರು ಲೋಕಸಭೆ ಚುನಾವಣೆಯನ್ನು ಬಹಿಷ್ಕರಿಸಿದ್ದಾರೆ. ಕಾರಣ ಇಪ್ಪತ್ತು ವರ್ಷಗಳಿಂದ ಈ ಗ್ರಾಮಕ್ಕೆ ಬಸ್ಸಿನ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಗ್ರಾಮದಲ್ಲಿರುವ ಮಕ್ಕಳು ಪಟ್ಟಣಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗಲು ಸಾಧ್ಯವಾಗದೆ ಅವಿದ್ಯಾವಂತರಾಗಿದ್ದಾರೆ. ಗ್ರಾಮಕ್ಕೆ ರಾತ್ರಿ ತಡವಾಗಿ ಬಂದರೆ ಊರಿಗೆ ಬಂದು ತಲುಪುವ ಪರಿಸ್ಥಿತಿ ಇಲ್ಲದೆ ಬೇರೆ ಊರುಗಳಲ್ಲಿ ವಾಸ್ತವ್ಯ ಮಾಡುವಂತ ಪರಿಸ್ಥಿತಿ ಇದೆ. ಎರಡು ಕಿಲೋಮೀಟರ್ ರಾತ್ರಿ ನಡೆದುಕೊಂಡು ಬರಬೇಕು. ದಾರಿ ಮಧ್ಯ ಕಾಡು ಪ್ರಾಣಿಗಳ ಹಾವಳಿ ಗ್ರಾಮದಲ್ಲಿ ಅನಾರೋಗ್ಯ ಪೀಡಿತರು ವೈದ್ಯರ ಬಳಿಗೆ ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಹೋಗದೆ ಹಲವಾರು ಜನ ಪ್ರಾಣವನ್ನು ಕಳೆದುಕೊಂಡ ಸಂದರ್ಭವೂ ಸಹ ನಡೆದುಹೋಗಿದೆ. ಇದನ್ನೆಲ್ಲ ಮನಗಂಡ ಊರಿನ ಗ್ರಾಮಸ್ಥರು ನಮ್ಮ ಊರಿಗೆ ಬಸ್ ಸೌಕರ್ಯ ಆಗುವವರೆಗೂ ನಮ್ಮ ಗ್ರಾಮದಲ್ಲಿ ಯಾರೂ ಸಹ ಮತದಾನ ಮಾಡುವುದಿಲ್ಲ ಎಂದು ನಿರ್ಧಾರವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಭೋವಿ ಕರಿಬಸಪ್ಪ, ಊರಿನ ಮುಖಂಡರಾದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್, ಊರಿನ ಮುಖಂಡರಾದ ಎಂ ಬಾಹುಬಲಿ, ಪ್ರಗತಿಪರ ಸಂಘಟನೆ ಮುಖಂಡರಾದ ಕೆ ಪ್ರಕಾಶ್, ಲಕ್ಷ್ಮಣ ದಾದಾಪುರ ದುರ್ಗಪ್ಪ, ಬಣಕಾರ್ ಮಲ್ಲಿಕಾರ್ಜುನ್, ಪೂಜಾರ್ ದುರ್ಗಪ್ಪ, ಡಿ ನಾಗರಾಜ್ ಹಳ್ಳಿ ಬೀರಪ್ಪ, ಹಳ್ಳಿ ಪ್ರಕಾಶ್, ಅಂಗಡಿ ಬಸವರಾಜ್, ಜೈನ್ ಕೊಟ್ರೇಶ್, ಬಣಕಾರ್ ಪ್ರಕಾಶ ಭಾಗವಹಿಸಿದ್ದರು. ಓಲೇಕಾರ್ ಚೌಡಪ್ಪ ಮುಂತಾದವರು ಭಾಗವಹಿಸಿ ನಿರ್ಧಾರ ತೆಗೆದುಕೊಂಡರು. ವರದಿ H Karim Nandibevur, K S News twenty four into seven.
Harapanahalli taluk ಹಂಪಾಪುರ ಗ್ರಾಮದಲ್ಲಿ ಸುಮಾರು ಭಾಳ ವರ್ಷ ಆಯಿತು ಬಸ್. ನಾವು ಸಣ್ಣ ಹುಡುಗರಿದ್ದಾಗ ಬಂದಂಥ ಬಸ್ಸುಗಳು. ನಾವು ಸರ್ಕಾರಕ್ಕೆ ಓಟ್ ಹಾಕ್ತೀವಿ ಇಲ್ಲ ಅವ್ರಿಗೆ ಗಮನಕ್ಕೆ ಗೊತ್ತಿಲ್ಲ. ಈ ಊರಲ್ಲಿ ಸ್ಕೂಲ್ ಮಕ್ಕಳಿಗಾಗಿ, ಸ್ಟೂಡೆಂಟಿಗಾಗಲಿ, ಒಂದು ಯಜಮಾನರಿಗಾಗಲಿ ಆ ಬಸ್ ಅನ್ನೋದೇ ನಮಗೆ ಇಲ್ಲ. ಹಂಗಾಗಿ ನಾವು ಹೋಗಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಸರ್ದು ಅವರೆಲ್ಲ ಲೆಟ್ರ್ ತಗೊಂಡೋಗಿ ಬಸ್ ಡಿಪೋ ಮ್ಯಾನೇಜರ್ಗೆಲ್ಲ ಕೊಟ್ಟಿದ್ದಾಯಿತು, ಮನವರಿಕೆ ತಿಳಿಸಿದ್ದಾಯಿತು. ಇವಾಗ ಸರ್ಕಾರ ಅಧಿಕಾರಿಗಳು ಬಂದು ಗಮನಕ್ಕೆ ತಗೊಂಡು ನಮಗೆ ಬಸ್ ಬಿಡೋ ವ್ಯವಸ್ಥೆ ಮಾಡಿದರೆ ಮಾತ್ರ ನಾವು ಓಟ್ ಹಾಕ್ತೀವಿ ಎಂ ಪಿ ಚುನಾವಣೆಗೆ. ಇಲ್ಲ ಅಂದರೆ ನಾವು ಓಟ್ ಹಾಕಲ್ಲ, ಬಹಿಷ್ಕಾರ ಮಾಡ್ತೀವಿ ನಾವು.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.